ನಡೆದಿರೋ ಘಟನೆಯಿಂದ ನಿಮಗೆಲ್ಲ ಎಷ್ಟು ನೋವಾಗಿದೆಯೋ ನನಗೂ ಅಷ್ಟೇ ನೋವಾಗಿದೆ, ದುಃಖ ಆಗ್ತಿದೆ. ನನಗೆ ಪ್ರೀತಮ್ ಬೇರೆ ಅಲ್ಲ, ಸಾರ್ಥಕ್ ಬೇರೆ ಅಲ್ಲ. ಇಷ್ಟು ಒಳ್ಳೆ ಹುಡುಗ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಈ ಥರ ಮಾಡ್ಕೊಂಡಲ್ಲ ಅಂತ ನನಗೆ ನಂಬಕ್ಕೆ ಆಗ್ತಿಲ್ಲ.
ಅದಕ್ಕೆ ಪ್ರೀತು ಹೋದ್ಮೇಲೆ ನಮಗೆಲ್ಲ ಇನ್ನು ಯಾರು ಗತಿ? ಭವಿಷ್ಯದಲ್ಲಿ ನಮ್ಮ ಪ್ರೀ ನಮ್ಮ ಪ್ರೀ ಒಬ್ಬಂಟಿ ಆಗ್ಬಿಡ್ತಾಳೆ. ಇದೆಲ್ಲ ನೋಡ್ತಿದ್ರೆ ನಾವು ಬದುಕ್ಬೇಕಾ ಅನ್ಸ್ತಿದೆ ಅದಕ್ಕೆ.
ಸುರಭಿ ನೋಡಮ್ಮ, ಇನ್ ಮುಂದೆ ಪ್ರಿಯಾಂಕನ್ ಜವಾಬ್ದಾರಿ ನಂದು. ನನ್ನ ಮಗ ಸಾರ್ಥಕ್ ಜೊತೆ ಪ್ರಿಯಾಂಕನ್ ಮದುವೆ ಮಾಡ್ತೀನಿ. ಇವಳು ನನ್ನ ಸೊಸೆಯಾಗಿ ನನ್ನ ಜೊತೆ ಸುಖವಾಗಿರ್ತಾಳೆ. ಪ್ರಿಯಾಂಕನ್ನ ನನ್ನ ಸೊಸೆ ಅಲ್ಲ, ಮಗಳ ಥರ ನೋಡ್ಕೋತೀನಿ. ಅವಳಿಗೆ ಯಾವ ಕೊರತೆನೂ ಬರದೇ ಇರೋ ಥರ ನೋಡ್ಕೋತೀನಿ. ಅವಳ ಕಣ್ಣಿಂದ ಒಂದೇ ಒಂದು ಹನಿ ನೀರು ಬರದೇ ಇರೋ ಥರ ನಾನು ನೋಡ್ಕೋತೀನಿ. ಅವಳಿಗೆ ಪ್ರಪಂಚದ ಎಲ್ಲ ಸುಖ, ಸಂತೋಷ, ಐಶ್ವರ್ಯ ಎಲ್ಲ ಸಿಗೋ ಹಾಗೆ ಮಾಡ್ತೀನಿ. ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಪ್ರಿಯಾಂಕಾ ಇವಳ ಮೇಲೆ ಭಾಷೆ ಮಾಡಿ ಹೇಳ್ತಿದ್ದೀನಿ, ಆಣೆ ಮಾಡಿ ಹೇಳ್ತಿದ್ದೀನಿ, ಪ್ರಿಯಾಂಕಾ ಇನ್ನು ಮುಂದೆ ನನ್ನ ಜವಾಬ್ದಾರಿ.
Cut. So, take it ಆಮೇಲೆ.